ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಬೈಚಾಪುರ ಗ್ರಾಮದ ಕಾಳಘಟ್ಟಮ್ಮದೇವಿ ದೇವಾಲಯದ ಬಳಿ ತಗ್ಗೀಕುಪ್ಪೆ ಗ್ರಾಮ ಪಂಚಾಯಿತಿಯಿಂದ 2025-26ನೇ ಸಾಲಿನ ವಾರ್ಡ್ ಸಭೆಯನ್ನು ತಗ್ಗೀಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ತೇಜಸ್ವಿನಿ ಚಿಕ್ಕರಾಜುರವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ PDO ನರಸಿಂಹಮೂರ್ತಿ, ಕಸಬಾ RI ಮಧು ನಟರಾಜ್, ತಗ್ಗೀಕುಪ್ಪೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಮುರಳೀಧರ್, ಭೈರಪ್ಪ ಹಾಗೂ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಇವಾಗ ನೀರು ಕೊಡಬೇಡ ಅಂತ ಅಂದ್ಬಿಟ್ಟು ಯಾವ್ದು ಗೌರ್ಮೆಂಟ್ ಹೇಳ್ತಾ ಇಲ್ವಲ್ಲ, ಹೇಳ್ತದ?
ಅದು ದೇವಸ್ಥಾನದ ಜಾಗ ಮಾಡಿಕೊಡಿ ಅಂತ ಗ್ರಾಮ ಸಭೆಯಲ್ಲೆಲ್ಲ ಕೇಳ್ತಾ ಇದ್ದಾರೆ.
ಮತ್ತೆ 3 ಅಡಿ ಆಳದಲ್ಲಿ ಯಾರು ಬೇಕಾದ್ರೂ ತಗೊಂಡೋಗ್ಬೋದು ಅಂತ ಸರ್ಕಾರನೇ ಗೈಡ್ಲೈನ್ಸ್ ಇದೆಯಲ್ಲ. ಅಕಸ್ಮಾತ್ ಅವ್ರ ಆದ ಬೇಕಾದ್ರೆ ಅಲ್ಲೇ ಕಟ್ ಮಾಡ್ಲಿ, ಅಲ್ಲಿಗೇನೆ.
ಇಲ್ಲ ಸರ್, ಸರಿ ಸರ್, ಅವರು ಕೆಲಸ ಮಾಡಕ್ ಹೋದಾಗ ಬಿಡ್ಲಿಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡೋದು?
ಅದನ್ನೇ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ನೀವು ಮಾಡ್ಬೇಕಾಗ್ತದೆ.
ನೋಡಿ,
ಅರ್ಥ ಆಯ್ತಾ?
ಆಮೇಲೆ ದೊಡ್ಡರಂಗೇನಪಾಳ್ಯ ಕೆಂಪಯ್ಯನಪಾಳ್ಯ ದಾರಿ ಕೇಸು ಒಂದು ಡೇಟ್ ಕೊಡ್ಬೇಕು ಸರ್.
ಸರ್ಕಾರದ ಗೈಡ್ಲೈನ್ಸ್ ಇದೆಯಾ ಇಲ್ವಾ? 3 ಅಡಿ ಆಳದಲ್ಲಿ ತಗೊಂಡೋಗ್ಬೋದು ಅಂತ ತಗೊಂಡೋಗಿ, ಅಕಸ್ಮಾತ್ ಅವ್ರಂಗೆ ಆದಾಗ ಬೇಕಾದ್ರೆ ಅಲ್ಲಿ ಕಟ್ ಮಾಡ್ಕೊಳ್ಳಿ, ಬೇಡ ನಾನು.
ಅದು ಒಂದು ಲೆಟ್ರ್ ಕಳಿಸಿದ್ದೀವಿ ಕೊಡಲ್ಲ.
ನೀವು ಅಡ್ಮಿಟ್ ಮಾಡೋದೇ ಇಲ್ಲ ಅಂತ ಅಂದಾಗ ಇನ್ನೇನ್ ಮಾಡಕ್ಕಾಗ್ತದೆ
ಅದೊಂಚೂರು ಇದು ಮಾಡ್ಬೇಕು.
ಸರ್? ಅದನ್ನೇ ಪೊಲೀಸ್ ಪ್ರೊಟೆಕ್ಷನ್ ತಗೋಬೇಕು, ಮತ್ತೊಂದು ಅಧಿಕಾರಿಗಳು ಏನ್ ತಗೋ ಏನ್ ಗೈಡ್ಲೈನ್ಸ್ ಕೊಡ್ತಾರೋ ತಗೊಂಡು ನೀವು ಮಾಡ್ಬೇಕು.
ಎಲ್ಲಿದ್ದೀರಾ ಸರ್ ತಾವು?
ಒಂದು ಪ್ರಯತ್ನ ಮಾಡಿ, ನಿಮ್ಮದೇ ಹೆಸರು ಉಳ್ಕೊಳ್ಳುತ್ತೆ.
ಸರ್ 88 ಎಕರೆನೇ ಇದೆ ಜಮೀನು ದೇವಸ್ಥಾನದ ಹೆಸರಿಗೆ, ಕಾಳಘಟ್ಟಮ್ಮ ದೇವರಿಗೆ.
ಅದು ಕೊನೆ ಪಕ್ಷ ಅಷ್ಟು ಉಳ್ಕೊಳ್ಳಿ ಸಿದ್ದರಾಜುರೇ.
ಕಾಳಘಟ್ಟಮ್ಮ ಪ್ಲಸ್ ಅನುಭವದಾರರು ಅಂತ ಅಂದ್ಬಿಟ್ಟು ಪಾಣಿ ಇದೆ.
ಅಲ್ಲಲ್ಲ, ಇವತ್ತು ಬೈಚಾಪುರ 1 ಎಕರೆ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ.
ನಾವ್ ಕೇಳ್ತಾ ಇರೋದೇನು, 5 ಜನ ಮೊದಲು ಮೂಲ ಅರ್ಚಕರಿದ್ರು, ಅವ್ರ ಹೆಸರಿಗೆ ಇನ್ಕ್ಲೂಡ್ ಆಗಿದೆ ಅಂತ ಹೇಳ್ತಾರೆ.
ಸದ್ಯ 2 ಎಕರೆ ಕೊಡ್ಲಿ. ಅದೇ ಅದೇ 2 ಎಕರೆ ಮಾಡಲಿ, ಆಮೇಲೆ ನೋಡೋಣ.
ಅವ್ರು 5 ಜನ ಪ್ಲಸ್ ಕಾಳಘಟ್ಟಮ್ಮನಿಗೆ ಏನಿದೆ ಆಸ್ತಿನ ಅದನ್ನ ಬೇಕಾದ್ರೆ ಡಿವೈಡ್ ಮಾಡಿ. ಇವಾಗ ಏನ್ ಮೊದಲು ಪಾಣಿ ಬಂತೋ ಅವ್ರ ಹೆಸರು ಪ್ಲಸ್ ಕಾಳಘಟ್ಟಮ್ಮ, 5 ಜನ ಬರ್ತಾರ 6 ಜನ ಬರ್ತಾರ, ಅದನ್ನ ಫುಲ್ಲು ಡಿವೈಡ್ ಮಾಡಿ ದೇವ್ರ ಹೆಸರಿಗೂ ಒಂದು ಭಾಗ ಕೊಡಿ ಅಂತ ನಮ್ಮ ಕಾನ್ಸೆಪ್ಟ್.
ಸರ್, ಈಗ ಲೆಟ್ರ್ ತಗೊಳ್ಳಿ, ನಿಮ್ಮಿಂದ ಲೆಟ್ರ್ ಹಾಕ್ಕೊಡಿ. ಈ ಥರ ಗ್ರಾಮಸ್ಥರು ಕೊಟ್ಟಿದ್ದಾರೆ ಅಂತ. ನಾಳೆನೇ ಒಂದು DC ಆಫೀಸ್ಗೆ ತಗೊಂಡೋಗಿ ಕೊಟ್ಬಿಡೋಣ.
ಇದ್ರಲ್ಲಿ ಏನ್ ತಪ್ಪಿದೆ ಸರ್?
ಅಲ್ಲಿ ಈಗ ಅಲ್ಲಿ ರಿಸರ್ವ್ ಫಾರ್ ಆದೇಶ ಇದೆ, ಆದೇಶ ಆಗಿಬಿಟ್ರೆ ಮತ್ತೆ ಇದಾಗುತ್ತೆ.
ಹಾಂ,
ದೇವಸ್ಥಾನ ಕೊಡಿಸಿ ಅಂತ
ಅನುಮತಿ ಮೇಲೆ ಒಂದಾಗಿ ಉಳಿಲಿ, ಪ್ರಾಚೀನ ಸ್ಮಾರಕ ಅಲ್ಲ.
ಒಂದು ನಿಮಿಷ, ಅರ್ಜಿ ಕೊಟ್ಟಿದ್ದೀರಲ್ಲ, ಮನೆಗಳು ಪಂಚಾಯತಿಗೆ ಅಲಾಟ್ ಆದಾಗ ಮಾಡಿಕೊಡ್ತೀವಿ.
ಮಾಡ್ತಾರೆ. ಈಗ ಯಾವ ಇಲ್ಲ.
ಈಗೇನಾಗಿದೆ, ನಮಗೆ ST ಮನೆಗಳು 3 ಇದೆ. ಯಾರು ನಮ್ಮ ವ್ಯಾಪ್ತಿಯಲ್ಲಿ ST ಮನೆಗಳು ಕಟ್ಟಕ್ಕೆ ಬರ್ತಾ ಇಲ್ಲ. ಅದನ್ನು ಜಿಲ್ಲಾ ಪಂಚಾಯತಿಗೆ ST ಬದಲು SCಗೆ ಕನ್ವರ್ಟ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಕಳಿಸಿದ್ದೀವಿ.
ಅದೇನ್ ಬಂದ್ರೆ
ಅವ್ರೇನಾದರೂ ಮಾಡಿಕೊಟ್ರೆ ಈಗಲೇ ಮಾಡಿಕೊಡ್ತೀವಿ, ಇಲ್ಲ ಅಂತಂದಾಗ ಶಾಸಕರಿಂದ ನಮಗೆ ಮನೆ ಸ್ಯಾಂಕ್ಷನ್ ಆದಾಗ ಇದಕ್ಕೆ ಮಾಡಿಕೊಡ್ತೀವಿ.
ಸರ್, ಈಗ
ನಾನು ತೋರಿಸ್ಬಿಟ್ಟು ನಮ್ಗೆ ತೋರಿಸ್ಲಿ ಅವರು, ಅದು ಅರ್ಧ ಅಡಿ ಅಷ್ಟೇ ಹಾಕಿರೋದು ಅಂತ ಅವರು ಹೇಳ್ತಾ ಇದ್ದಾರೆ.
ಕೇಳಿ ಸರ್, ಅಯ್ಯೋ ಕೇಳಿದ್ದೇನೆ, ಯಾರೋ
ನಾನೇ ಇಲ್ಲ ಸರ್, ಪಬ್ಲಿಕ್ಕು ಕೇಳಿ ಸರ್,
ಅಲ್ಲ,
ಬಂದ್ರು ಅಲ್ಲಿ ಆಯ್ತು, ಎಷ್ಟು ಅಡಿ ಹಾಕಿದ್ರು ಅವ್ರು
ಪಬ್ಲಿಕ್ಕು ಕೇಳಿ.
ನಮ್ಮನೆ ಹತ್ರನೇ ಸ್ವಲ್ಪ ಮೇಲಕ್ಕೆ ಹಾಕ್ಬಿಡೋದು.
ನೋಡಿದ್ದೀನಿ ಸರ್, ಅವ್ರು ಇದು ರಿಪೋರ್ಟ್
ಅಲ್ಲೇ ಕೇಳಿ.
ನಾನು ಹೇಳ್ದೆ ಅವ್ರಿಗೆ ಅವತ್ತು ಸಿಮೆಂಟ್ ಹಾಕೊಳ್ಳಿ ಅಂತ ಅಂದ್ರು.
ಆಗಿ ಮಾಜರಾಗಿ ಕಳಿಸ್ಬಿಟ್ಟಿದ್ದೀವಿ ಸರ್ ವಾಟ್ಸಪ್.
ಇನ್ನೊಂದು,
ನಮ್ಮನೆ ಹತ್ರನೇ ಹೇಳ್ದೆ ನಾನು ನಿನ್ನೆ, ಮೇಲೆ
ಅದನ್ನೆಲ್ಲ ತೋರಿಸಿದ್ರು ಸರ್. ಇಲ್ಲಿ
ಈಗ ನಿಮಗೂ
ಹಾಕ್ಬಿಟ್ಟಿದ್ದೀರ ಗಾಡಿ ಓಡಾಡುತ್ತೆ ಅಂತ ಹೇಳ್ದೆ.
19 ಸರ್ವೆ ನಂಬರ್ ಅಷ್ಟೇ ಅಳತೆ ಮಾಡ್ಕೊಂಡಿದ್ದೀವಿ.
ಇಲ್ಲೇ ಮೇಲ್ಗಡೆ ಹೇಳ್ದಲ್ಲ, ಕಾರ್ ಓಡಾಡಿದ್ರೆ ಎಲ್ಲ ಹೋಗುತ್ತೆ. ನೀವೇನ್ ಹೇಳಿದ್ರೆ ಹೇಳಿ, ಸಿಮೆಂಟ್ ಹಾಕೊಳ್ಳಿ ಅದ್ರ ಮೇಲೆ ಅಂತ ಹೇಳಿದ್ರು.
ನಾವ್ ಹಾಕೋಣ ಮತ್ತೆ ಅವ್ರಿಗೆ ಯಾಕೆ ಮತ್ತೆ
ನಾವು
ನಾನು ಅದಕ್ಕೆ ಹೇಳ್ದೆ, ನಾವ್ ಹಾಕೊಳ್ಳೋಣ ನಿಮ್
ಹಾಕ್ಬೇಕು?
ಮಾಡ್ಕೊಳ್ಳೋದಕ್ಕೆ ಅವ್ರೇ ಯಾಕೆ ಬಂದು ಮಾಡ್ಬೇಕು?
ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ವಿ ಅವತ್ತು ಅಣ್ಣ.
ನಿಮ್ಮ ಹೆಸರೇನು? ನಿಮ್ಮ ಹೆಸರು ರಾಜೇಶ್ ಅಲ್ಲ, ದರ್ಶನ್ ಅವರೇ. CEO ಅವ್ರು ಏನು ಮಾಡಿದ್ರು, ನೇತನಹಳ್ಳಿ ಪಂಚಾಯತಿಗೆ ಬಂದ್ಬಿಟ್ಟು, ನೇತನಹಳ್ಳಿ ಮತ್ತು ಮತ್ತಿಕೆರೆ ಪಂಚಾಯತಿಗೆ ಬಂದ್ಬಿಟ್ಟು ಎಲ್ಲ ಓಪನ್ ಮಾಡಿಸಿದ್ರು. ಏನು 2 ಅಡಿ 2.5 ಆಳದಲ್ಲಿ ಇರಬೇಕಲ್ಲ ಪೈಪ್ ಎಲ್ಲದಕ್ಕೆ ಓಪನ್ ಮಾಡಿಸಿ ಅಲ್ಲೇ ನೋಟಿಸ್ ಇಶ್ಯೂ ಮಾಡಿಸಿದ್ರು. ಈಗ ಪೇ ನಿಮಗೆ ಅದು ಬಿಲ್ ಮಾಡೋದಕ್ಕೆ ನಮ್ಮ ಮುಂಚೆ CEO visit ಮಾಡಿ ಬಿಲ್ ಮಾಡೋದು. ರ್ಯಾಂಡಮ್ ಆಗಿ ಬರ್ತಾರೆ, ನಾನು ಇಲ್ಲಿಗೆ ಬರ್ತಾರೆ ಅಂತ ಹೇಳೋದು, ರ್ಯಾಂಡಮ್ ಆಗಿ ಬರ್ತಾರೆ ಅವ್ರು.
ನಾವು ಇವಾಗ ಕಂಪ್ಲೇಂಟ್ ಮಾಡ್ತೀವಿ
ಈಗ ಅವರು ಅರ್ಜಿ ಕೊಟ್ಟಾಗ ಏನಾಗುತ್ತೆ, ಒಂದು ನಿಮಿಷ ಇರೋಣ, ಒಂದು ನಿಮಿಷ
ಅಣ್ಣ. ಅವ್ನು ಮಾತಾಡಿ, ಅವ್ರು ಮಾತಾಡೋದು.
ಇವ್ರು ಅರ್ಜಿ ಕೊಟ್ಟಾಗ ಏನಾಗುತ್ತೆ, CEO ಅವ್ರು ಇಲ್ಲೇ ಬಂದು ವಿಸಿಟ್ ಮಾಡಿದಾಗ ಕಾಂಟ್ರಾಕ್ಟರ್ದು ಏನಾಗುತ್ತೋ ಗೊತ್ತಿಲ್ಲ, ನಿಮಗೆ ತೊಂದರೆ ಆಗುತ್ತಲ್ಲ, ಅದನ್ನು ಸರಿ ಮಾಡಿಸಿ ಮೊದಲು.
ಅಲ್ಲ, ಒಂದು ಕೆಲಸ ಮಾಡಿ ಸರ್, ಅವರು CEO ಅವ್ರು ವಿಸಿಟ್ ಮಾಡತಕ್ಕ ಬೇಡ, ವಾರ್ಡ್ ಸಭೆಯಲ್ಲಿ ಈ ಥರ ಪ್ರಸ್ತಾಪ ಬಂದದೆ.
ಕಳ್ಸೋಣ ಸರ್, ಕಳ್ಸ್ಕೊಡ್ತೀವಿ.
ನೀವೇ ಒಂದು ಪಂಚಾಯತಿಂದ ಒಂದು
ಕಳ್ಸ್ಕೊಡ್ತೀವಿ.
ಲೆಟರ್ ಹಾಕಿ ಅವ್ರು ಬರಲಿ.
ಕಳ್ಸ್ಕೊಡ್ತೀವಿ.
ಸುಮ್ಮನೆ ಇವ್ರಿಗೆ ಹೇಳಿದ್ರೆ ಏನೋ ಅವರು ದಾನದಲ್ಲಿ ಕೆಲಸ ಮಾಡ್ತೀರಿ ಅನ್ನೋಂಗೆ ಮಾಡ್ತಾವ್ರ ಕಾಂಟ್ರಾಕ್ಟರ್ಗಳು.
ಆ ಯಜಮಾನ್ರು ಮೋರಿ ಕಿತ್ತಾಕಿರ್ತಕ್ಕ ಒಂದು ಸಿಮೆಂಟ್ ಹಾಕೊಡಿ ಅಂದ್ರೆ ಹಾಕೊಡಲ್ಲ ಅಂತ.
ಮೋರಿ ಶುರು ಮಾಡಿದಾಗಿಂದ ಹೇಳ್ಬಿಟ್ಟೆ ಸಿಮೆಂಟ್ ಹಾಕೊಡ್ಲಿಲ್ಲ, ಕಡೆಗೆ ಇವ್ರು ಬಂದು ಒಂಚೂರು ಹಾಕ್ಬಿಟ್ಟವ್ರಲ್ಲಿ. ಅದು ಏನು ದಪ್ಪ ಥರ ಹೋಗೋದು, ಹಿಂದೆ ಮುಂದಕ್ಕೂ ಹಾಕಿಲ್ಲ, ಹಿಂದಕ್ಕೂ ಹಾಕಿಲ್ಲ. ನಾವು ರೈತರು ಹೇಳೋ ಮಾತೇ ಹಿಡಿಯಲ್ಲ ಅವ್ರಿಗೆ.
ಮೋರಿ ಪಕ್ಕದಲ್ಲಿ ಎಷ್ಟಡಿ ಆಳದಲ್ಲಿ ಹೊಡೆದಿದ್ದೀರಿ?
ಲಾಸ್ಟ್ ಮಂತ್.
ಎಷ್ಟಡಿ ಹಾಕ್ತೀವಿ? ಅದು ಚರಂಡಿಗೆ ಅಡ್ಡ ಹಾಕಿದ್ದೀರಿ ಹೊರತು ಕಟ್ಕೊಂಡು ಅದೆಲ್ಲ ಕಟ್ಕೊಂಡು ಹತ್ತಾರು ಮನೆ ಅದು ಸುತ್ತ ಇರೋದು. ಅವತ್ತು ನೋಡ್ಬಿಟ್ಟಿದ್ರೆ ನೀವು ಯಾರು ನನ್ನ ಹಾವುಗಳು ಎಲ್ಲ ಅದ್ರೊಳಗೆ ಸುತ್ಕೊಂಡು ಆಮೇಲೆ ಇವೆಲ್ಲ ಜಲ್ಲಿ ಜಲ್ಲಿ ಸಮೇತ ರೋಡಿಗೆ ಹೋಗಿದ್ರಲ್ಲ ಅದು. ಮತ್ತೆ ಇನ್ನೊಂದು ಕಡ್ಡಿ ಕಸ ಎಲ್ಲ ಕಟ್ಕೊಂಡ್ಬಿಟ್ಟು ಅಲ್ಲಿ ಎಲ್ಲ ಬ್ಲಾಕ್.
ಕೆಬ್ಬೆಪಳ್ಳಿದು ಹಂಗೆ ಸರ್.
ಅದೇನಾಗುತ್ತೆ ಅಂದ್ರೆ
ಅದೂನು ಸಕ್ಸಸ್ ಇಲ್ಲ. ಕೆಂಪಯ್ಯ ಇದ್ರಲ್ಲಿ ಕಕ್ಕೆಪಳ್ಳಿಯಲ್ಲಿ ಮೇಲೆ ಇದೆ ಸರ್, ಏನ್ 3 ಇಂಚ್ ಒಳಗಡೆನೆ ಇದೆ ಕಕ್ಕೆಪಳ್ಳಿಯಲ್ಲಿ JJM.
JJM ಮಾತ್ರ ಸರ್, ನಮ್ಗೆಲ್ಲೂ ಸಮಾಧಾನ ಇಲ್ಲ. ಬೈಚಾಪುರ ಒಂದೇ ಅಲ್ಲ, ಯಾವ ಊರ್ಲೂ ಸಮಾಧಾನ ಇಲ್ಲ.
ಅಂತ ಸರ್ಕಾರ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತದೆ?
ಎಲ್ಲ ರೆಡಿ ಮಾಡ್ಕೊಡ್ತೀವಿ.
ನಮ್ಮ ಊರಿಗೆ ಏನು ತೊಂದರೆ ಆಗಿತ್ತು ಸ್ವಾಮಿ ನೀರಿಗೆ? ಎಷ್ಟು ರೂಪಾಯಿ ಕೊಟ್ಟವ್ರು ಅವ್ರಿಗೆ ಕಾಂಟ್ರಾಕ್ಟರ್ ನಿಮಗೆ? ನಮ್ಮೂರಿಗೆ ಏನಾರ ತೊಂದರೆ ಆಗಿತ್ತು ನೀರಿಗೆ?
99,000.
ಯಾವತ್ತೂ ನೀರಿಗೆ ತೊಂದರೆ ಆಗಿಲ್ಲ ನಮ್ಮೂರಿಗೆ. ನೀರಿಲ್ಲ ಅಂತ ಯಾರು ಅರ್ಜಿ ಕೊಟ್ಟವ್ರು? ನೀರಿಲ್ಲ ಅಂತ ಅರ್ಜಿ ಕೊಟ್ಟವ್ರ ಸ್ವಾಮಿ ಯಾರು? ಯಾಕೆ ನಮ್ಮೂರಿಗೆ ಬೇಕಾಗಿತ್ತು ಅದು ಸಮಸ್ಯೆ?
ಕೋಟಿ ಇದಕ್ಕೆ ಹೋಗ್ತಾ ಇತ್ತು, 1 ಕೋಟಿಗಿಂತ ಕಮ್ಮಿ
ಊರಿಗೆ ಅಂತ ಅಲ್ಲ, ಹೋಗಿದೆ.
ಹಂಗಲ್ಲ ರೀ.
ಹೌದು, ತಿರ್ಗಾ ಮತ್ತೆ ಹೌದು ಅದೇ ಕೆಲಸ ಆಗ್ತಾ ಇದೆ. ಏನಾಗ್ತಾ ಇದೆ, ಈ ನೆಲೆಯಲ್ಲೂ ನೀರು ಬರ್ತಾ ಇಲ್ಲ, ಆ ನೆಲೆಯಲ್ಲೂ ನೀರು ಬರ್ತಾ ಇಲ್ಲ. ಈಗ ನಮ್ಮಲ್ಲೇ ಶಾಲೆನಲ್ಲಿ 3 ದಿವಸ ನೀರೇ ಇರಲಿಲ್ಲ.
ಇಲ್ಲ, 3 ದಿವಸದಿಂದ ಯಾಕಿಲ್ಲ ಅಂದ್ರೆ ಅವರು ಲೈನ್ ಟೆಸ್ಟ್ ಮಾಡ್ಕೊಂತಿದ್ರು. ಹೇಳಿದ್ರೆ ಉತ್ತರ ಸುಮ್ಮನೆ ಕುತ್ಕೋಬಾರ್ದು, ಲೈನ್ ಟೆಸ್ಟ್ ಮಾಡ್ತಾರೆ.
ಅಲ್ಲ, ಯಾಕೆಂದ್ರೆ ಫಿನಿಶ್ ಸರ್, ಈಗ ಏನಾಗುತ್ತೆ ಅಂದ್ರೆ ತಿರ್ಗಾ ನಾವು ಯಾವುದೋ ಸಿಂಟೆಕ್ಸ್ ಅಲ್ಲಿ ಇರೋದು ಅಥವಾ ಇನ್ನೊಂದು ನೀರು ಇದು ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ, ಕಾಯಿಲೆಗಳು ಹಲವಾರು ಇದಾಗುತ್ತೆ. ಈಗ ಹಂಗಂತ ಅಂದ ಸಂದರ್ಭದಲ್ಲಿ ನಮ್ಗೆ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ಏನೂ ಇಲ್ಲ.
2-3 ದಿವಸ ಲೈನ್ ಟೆಸ್ಟ್ ಮಾಡ್ತಿದ್ರು, ಹಂಗಾಗಿ
3 ದಿನದಿಂದ ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಮಾಸ್ಟರ್ನೇ.
ಆಮೇಲೆ ಹಳೆ ಲೈನಲ್ಲಿ ಬಿಡೋದು ಕೇಳಿದ್ವಿ.
ಹೌದು ಸರ್, ನಾನು 2 ದಿವಸ ನಾನು ಏನೋ ಪ್ರಾಬ್ಲಮ್ ಆಗಿದೆ, ಕರೆಂಟ್ ಇಲ್ಲ ಅಂತ ನಾನು ಸುಮ್ಮನೆ ಅದು 2 ದಿವಸ ಆದ್ಮೇಲೆ ಫೋನ್ ಮಾಡಿದ್ಕೆ ಅವಾಗ ತಿರ್ಗಾ ಮತ್ತೆ ರಂಗಸ್ವಾಮಣ್ಣವರು ಮತ್ತೆ ಇವರು ರವಿಯವರು ಬಂದು ಇಲ್ಲ ಇದ್ರೊಳಗೆ ಬಿಡ್ತೀವಿ ಅಂತ ಅಂದ್ಬಿಟ್ಟು ಅವಾಗ ಬಿಟ್ಟರು.
ಇರ್ಬೇಡಪ್ಪ, ನೀರು ಬರಲ್ಲ, ನೀರು ಬಿಟ್ರುವೆ ಇಷ್ಟು ತಪ್ಪ ಇಲ್ಲ ನಲ್ಲಿ ಬನ್ನಿ, ಬೇಕಾದ್ರೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ. ಅದೇ ಇಷ್ಟು ತಪ್ಪ
ನೀರ್ ಬಿಟ್ಟಿಲ್ಲ ತಾನೇ ನೀರು ಬರೋದಕ್ಕೆ.
ಇನ್ನು
ಮುಗ್ದಿಲ್ಲ ಅಣ್ಣ ಕೆಲಸ.
ಈ ಸಾರಿ 15 ಫೈನಾನ್ಸ್ ಅಲ್ಲಿ
ಅದ್ನಲ್ಲಿ ಆ ರೋಡಲ್ಲಿ ಮ್ಯಾಲ ಹಾಕೊಂಬಂದವ್ರೆ. 25 ವೆಹಿಕಲ್ ಬರ್ತವೆ ಬಾಲಾಜಿ ಕಡೆಯಿಂದ.
ನಾನು ಅಧ್ಯಕ್ಷ ಹತ್ರ ಮಾತಾಡಿ ವಾಗ್ದಾನ ಮಾಡಿ.
ಅದ್ರ ಮೇಲೆ ಏನಾದ್ರು ಪೈಪ್ ಹೋದ್ರೆ ಪೈಪ್ ಇರ್ತದ ಅದು.
ಅದೇ ಹೇಳ್ತಾ ಇರೋದು ಇಷ್ಟೊತ್ತು.
ಬಂದ್ ಬೇಕಾದ್ರೆ ನೋಡಿ ನೀವೇ ಹಾಕಿರೋದ್ನ ಸ್ಪಾಟ ಬಂದು. ಅವ ಒಂದು ಕ್ಲಿಪ್ ಹಾಕಿಲ್ಲ, ನಲ್ಲಿ ತಗಳ ಹಾಕ್ಬಿಟ್ಟು ಇದು ಪೈಪ್ ಇಟ್ಬಿಟ್ಟು ಬಂದವ್ರೆ. ಯಾರು ಹುಡುಗ ಹಿಡಿದು ಹಿಂಗೆ ಹೇಳಿದ್ರೆ ಎಷ್ಟು ಮುರ್ಕೊಂಡ್ ಬರ್ತದೆ ಪೈಪು.
ತೇಜಸ್ವಿನಿ ಅವರು ನಮಸ್ತೆ.
ನಮಸ್ತೆ ಸರ್.
ಇವತ್ತು ಬೈಚಾಪುರ ಗ್ರಾಮದಲ್ಲಿ ವಾರ್ಡ್ ಸಭೆಯನ್ನು ಮಾಡಿದ್ದೀರಾ.
ಹಾಂ
ಇಲ್ಲಿ ಬೈಚಾಪುರಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಸಮಸ್ಯೆಗಳು ಬಂದು ಅದಕ್ಕೇನೆಲ್ಲ ಪರಿಹಾರ ಸಿಗ್ಬೋದು?
ಸರ್, ಈಗ ವಾರ್ಡ್ ತಗ್ಗಿಕುಪ್ಪೆ ಗ್ರಾಮ ಪಂಚಾಯತಿಯಿಂದ ವಾರ್ಡ್ ಸಭೆ ನಿನ್ನೆಯಿಂದನೂ ನಡೀತಾ ಇದೆ ಸರ್. ನಿನ್ನೆ ಬ್ಯಾಲಕೆರೆ, ನಾಗಶೆಟ್ಟಹಳ್ಳಿ, ಯಾಗ್ನಹಳ್ಳಿ, ದುಗ್ಗಟ್ಕೆ ವಾರ್ಡಲ್ಲೆಲ್ಲ ನಿನ್ನೆಯಿಂದ ವಾರ್ಡ್ ಸಭೆ ನಡೀತಾ ಇದೆ. ಇವತ್ತು ಬೈಚಾಪುರಕ್ಕೆ ಬಂದಿದ್ದೀವಿ. ಬೈಚಾಪುರದಲ್ಲಿ ಮಾಮೂಲಿ ಏನು ಜನಗಳು ನಿವೇಶನ ಆಗಿರ್ಬೋದು, ಸ್ಮಶಾನ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ನಾವು ಏನು ಪರಿಹಾರ ಕಂಡುಕೊಡ್ಬೇಕು ಅವ್ರಿಗೆ? ಸ್ಮಶಾನದ RI ಹತ್ರ ಮಾತಾಡಿ, ಇಲ್ಲಿ ಎಲ್ಲಿ ಜಾಗ ಗುರುತಿಸಿ ಅದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥೆ ಮಾಡ್ಕೊಂಡು ಕೊಡ್ತೀವಿ ಸರ್ ನಾವು. ಮತ್ತು ಈಗ ನಿವೇಶನ ಇಲ್ಲ ಅಂತ ಬಂದಿದ್ದಾರೆ, ನಿವೇಶನ ಅವ್ರಿಗೆ ನಿವೇಶನ ಒದಗಿಸ್ಕೊಡೋಂಥ ಕೆಲಸ ಮಾಡ್ತಾಯಿದ್ದೀವಿ ಸರ್. ಮತ್ತು ಕೆಲವರು ಹಿಂಗೆ ಏನೋ ಸಮಸ್ಯೆಗಳು, ಈಗ ವಾರ್ಡ್ ಸಭೆಯಲ್ಲಿ ಯಾರಾದರೂ ನರೇಗಾ ಯೋಜನೆಯಲ್ಲಿ ಏನಾದರೂ ಕೆಲಸಗಳು ಮಾಡಿಸ್ಕೋಬೇಕು ಅಂದರೆ ವಾರ್ಡ್ ಸಭೆಯಲ್ಲಿ ಅರ್ಜಿ ಕೊಡಬೇಕು ಅಂತ ಇದೆ. ಯಾರಾದರೂ ರೈತರುಗಳು ಈಗ ಏನೋ ನಾವು ಕುರಿ ಶೆಡ್ ಮಾಡ್ಕೋತೀವಿ, ಮೇಕೆ ಶೆಡ್ ಮಾಡ್ಕೋತೀವಿ ಅಂತ ಬರೋರು ಬಂದು ವಾರ್ಡ್ ಸಭೆಯಲ್ಲಿ ಅರ್ಜಿ ಕೊಟ್ಟರೆ ನಾವು ಅದನ್ನ ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ ಮಾಮೂಲಿ ಅವ್ರಿಗೆ ಇದನ್ನ ಮಾಡ್ಕೊಂಡು ಕೊಡ್ತೀವಿ ಸರ್, ಲೋನ್ಗಳನ್ನ ಕೊಡಿಸ್ತೀವಿ ಸರ್.
ಸರಿ, ಹಾಗೆ ಇಲ್ಲಿ ಸಮಸ್ಯೆ ಕೆಲವರು ಮೋರಿಗೆಲ್ಲ ಕ್ಲೀನ್ ಮಾಡಿಲ್ಲ ಸರಿಯಾಗಿ ಅನ್ನುವಂಥ ವಿಚಾರಗಳು ಕೂಡ ಬಂದವೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಸರ್. ಸರ್, ಸ್ವಚ್ಛತೆಗೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು ಸರ್ ಪಂಚಾಯತಿ ಕಡೆಯಿಂದ. ಯಾಕಂದರೆ ಈಗ ಒಂದೇ ಸಲ ಪೂರ್ತಿ ಒಂದು ಇಡೀ ಊರನ್ನ ಕ್ಲೀನ್ ಮಾಡ್ಸೋಕೆ ಸಾಧ್ಯ ಇಲ್ಲ. ಹಂತ ಹಂತವಾಗಿ ಈಗ ಒಂದು ಕಡೆ ಚರಂಡಿ ಕ್ಲೀನ್ ಆದಮೇಲೆ ಇನ್ನೊಂದು ಕಡೆ, ಇನ್ನೊಂದು ಕಡೆ ಆದಮೇಲೆ ಮತ್ತೊಂದು ಕಡೆ, ಆ ಥರ ಹಂತ ಹಂತವಾಗಿ ಕ್ಲೀನ್ ಮಾಡಿಸ್ಬೇಕು ಸರ್. ಮಾಡಿಸ್ತಾ ಇದ್ದೀವಿ ಸರ್. ಆ ಥರ ಆ ಸ್ಥಳೀಯ ಮೆಂಬರ್ಗಳ ಹತ್ರ ನಾವು ಚರ್ಚೆ ಮಾಡಿ ಎಲ್ಲೆಲ್ಲಿ ಏನೇನು ತುರ್ತು ಜಾಸ್ತಿ ಎಲ್ಲಿ ಕಸದ ಸಮಸ್ಯೆ, ಚರಂಡಿ ಸಮಸ್ಯೆ ಇದೆಯಾ ಅಲ್ಲಿ ತುರ್ತಾಗಿ ಮಾಡಿಸ್ತಾ ಇದ್ದೀವಿ ಸರ್.
ಸರಿ, ಈಗ ಬೇರೆ ಬೇರೆ ಕಡೆ ಗ್ರಾಮ ಸಭೆ ಕೂಡ ಮಾಡಿದ್ದೀನಿ ಅಂತ ಹೇಳಿದ್ರಿ, ಅಲ್ಲಿ ಏನೇನೋ ಸಮಸ್ಯೆಗಳು ಬಂದಿದ್ದಾವೆ ಈಗ?
ಹಾಂ, ಅಲ್ಲಿ ಸರ್ ಮಾಮೂಲಿ ಸಮಸ್ಯೆಗಳು ಅಂತಂದರೆ ಇದೇ ಸ್ವಚ್ಛತೆಯನ್ನೇ ಮೇಜರಾಗಿ ಕಾಡ್ತಾ ಇರೋ ಸಮಸ್ಯೆ. ಅದಕ್ಕೆ ನಾವು ಪರಿಹಾರ ಆಗಲೇ ಹೇಳ್ದಂಗೆ ನಾವು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.